ರಾಜ್ಯದಲ್ಲಿ ಇನ್ನು ಆಸ್ತಿ ನೋಂದಣಿಗೆ GPA ಕಡ್ಡಾಯ, ಮಸೂದೆಗೆ ರಾಷ್ಟ್ರಪತಿ ಅಂಕಿತ. ಆಸ್ತಿ ನೋಂದಣಿಗೆ ಜನರು ಪವರ್ ಅಟಾರ್ನಿ ಕಡ್ಡಾಯಗೊಳಿಸುವ ನೋಂದಣಿ ಕರ್ನಾಟಕ ಅಧಿನಿಯಮ 2025ಕ್ಕೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ. ಈ ಸಂಬಂಧ ರಾಜ್ಯ ಸರ್ಕಾರ ಅಧಿಕೃತ ರಾಜ್ಯಪತ್ರವನ್ನು ಹೊರಡಿಸಿದ್ದು, ರಾಜ್ಯಪತ್ರವನ್ನು ಹೊರಡಿಸಿದ ದಿನದಿಂದಲೇ ಈ ಮಸೂದೆ ಜಾರಿಗೆ ಬರಲಿಕ್ಕಿದೆ. ಆಸ್ತಿ ವರ್ಗಾವಣೆಗೆ ಮೊದಲು ನಡೆಸುವ GPA ಕೂಡ ಕಡ್ಡಾಯವಾಗಿ ನೋಂದಣಿ ಆಗಬೇಕು. ಆಸ್ತಿ ವರ್ಗಾವಣೆ ಸಮಯದಲ್ಲಿ ಪವರ್ ಆಫ್ ಅಟಾರ್ನಿಯನ್ನ ಬರೆದುಕೊಡುವವರು ಬದುಕಿರುವುದನ್ನು ಖಚಿತಪಡಿಸಲು ಸೂಕ್ತ ಪುರಾವೆಯನ್ನು ಹಾಜರುಪಡಿಸಬೇಕು. ಇದು ಅಕ್ರಮ ಆಸ್ತಿ ವರ್ಗಾವಣೆ, ನೋಂದಣಿ, ಭೂ ಕಬಳಿಕೆ ಹಾಗೆ ಒತ್ತುವರಿ ಪ್ರಕರಣಗಳನ್ನು ತಪ್ಪಿಸಲಿಕ್ಕಿದೆ. ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಆಗುವಂತೆ ನೋಂದಣಿ ಅಧಿನಿಯಮ 1908ನ್ನ ಮತ್ತಷ್ಟು ತಿದ್ದುಪಡಿ ಮಾಡಲು ಒಂದು ಅಧಿನಿಯಮ ಇಲ್ಲಿ ಇನ್ಮುಂದೆ ಕಂಡುಬರುವ ಉದ್ದೇಶಗಳಿಗಾಗಿ ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಆಗುವಂತೆ ನೋಂದಣಿ ಅಧಿನಿಯಮ 1908ನ್ನ ಮತ್ತಷ್ಟು ತಿದ್ದುಪಡಿ ಮಾಡುವಂಥದ್ದಾಗಿದೆ. ಇದು ಭಾರತದ ಗಣರಾಜ್ಯದ 76ನೇ ವರ್ಷದಲ್ಲಿ ಕರ್ನಾಟಕ ರಾಜ್ಯ ವಿಧಾನಮಂಡಲದಿಂದ ಮುಂದಿನಂತೆ ಅಧಿನಿಯಮಿತವಾಗಲಿಕ್ಕಿದೆ. ಒಂದು ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ ಅಧಿನಿಯಮವನ್ನ ನೋಂದಣಿ ಮಾಡುವಂಥದ್ದು. ಇನ್ನು 2025 ಅಂತ ಕರೆಯತಕ್ಕದ್ದು. ಇದು ರಾಜ್ಯ ಸರ್ಕಾರವು ಸರ್ಕಾರಿ ರಾಜ್ಯಪತ್ರದಲ್ಲಿ ಅಧಿಸೂಚನೆಯ ಮೂಲಕ ಗೊತ್ತುಪಡಿಸಬಹುದಾದಂತಹ ದಿನಾಂಕದಂದು ಜಾರಿಗೆ ಬರತಕ್ಕದ್ದು. ಪ್ರಕರಣ 17ರ ತಿದ್ದುಪಡಿ ನೋಂದಣಿ ಅಧಿನಿಯಮ 1908, ಇದರಲ್ಲಿ ಇನ್ಮುಂದೆ ಮೂಲ ಅಧಿನಿಯಮ ಅಂತ ಉಲ್ಲೇಖಿಸಲಾಗಿದೆ. ಒಂದನೇ ಉಪಕ್ರಮಣದಲ್ಲಿ ಕೂಡ ಖಂಡದ ತರುವಾಯ ಮೊದಲು ಈ ಮುಂದಿನದ್ದನ್ನ ಸೇರಿಸಲಾಗಿದೆ ಅಂತ ಪ್ರತಿಷ್ಠಿಸಲಾಗಿದೆ. ಅಧಿಕೃತಗೊಳಿಸುವಂತಹ ಮುಖ್ಯಾರನಾಮೆ ಎರಡನೇ ಪ್ರಕರಣದ ಮತ್ತು ನಾಲ್ಕನೇ ಖಂಡ ಮತ್ತು ಅದಕ್ಕೆ ಸಂಬಂಧಿಸಿದ ನಮೂದುಗಳನ್ನು ಬಿಟ್ಟುಕೊಡತಕ್ಕದ್ದು. ಪ್ರಕರಣ 85ರ ತಿದ್ದುಪಡಿಯಂತೆ ಮೂಲ ಅಧಿನಿಯಮದ 81ನೇ ಪ್ರಕರಣದ ನಾಲ್ಕನೇ ಉಪಕ್ರಮದ ತರುವಾಯ ಈ ಮುಂದಿನದ್ದನ್ನು ಸೇರಿಸತಕ್ಕದ್ದು ಅಂತ ಹೇಳಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.